ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ದಿನದರ್ಶಿಕೆ ಹಾಗೂ ಪ್ಯಾಕೆಟ್ ಡೈರಿ ಬಿಡುಗಡೆ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಶಿಕ್ಷಣ ಇಲಾಖೆಯ ಚುನಾಯಿತ ಎಲ್ಲ ನಿರ್ದೇಶಕರುಗಳಿಗೆ ಅಭಿನಂದನಾ ಸಮಾರಂಭವನ್ನು ಬೀದರ್ ನಗರದ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಜ್ಯೋತಿ ಬೆಳಗಿಸುವ ಮೂಲಕ ವಿಧಾನ ಪರಿಷತ್ತು ಶಾಸಕರು ಹಾಗೂ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಕಲಬುರಗಿ ಅಧ್ಯಕ್ಷರಾದ ಶಶೀಲ್ ಜಿ ನಮೋಶಿಯವರು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಕ್ಯಾಲೆಂಡರ್ ಬಿಡುಗಡೆಯನ್ನ ವಿಧಾನ ಪರಿಷತ್ತು ಶಾಸಕರಾದ ಡಾಕ್ಟರ್ ಎಂಜಿ ಮೂಳಿ ಅವರು ಮಾಡಿದರು. ಡೈರಿ ಬಿಡುಗಡೆಯನ್ನ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕರ ಸಂಘ ಬೆಂಗಳೂರು ರಾಜ್ಯಾಧ್ಯಕ್ಷರಾದ ಸಂದೀಪ್ ಬೂದಿಹಾಳ್ ಅವರು ಮಾಡಿದರು. ಇದೇ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕರ ಸಂಘ ಜಿಲ್ಲಾಧ್ಯಕ್ಷರಾದ ಪರಮೇಶ್ವರ್ ಬಿರಾದರ್ ಅವರು ವಹಿಸಿದರು. ಪ್ರಾಸ್ತಾವಿಕ ನುಡಿಯನ್ನ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕರ ಸಂಘದ ಗೌರವ ಸಲಹೆಗಾರರಾದ ಬಸವರಾಜ ಸ್ವಾಮಿ ಹೆಡ್ಗಾಪುರ್ ಅವರು ಪ್ರಾಸ್ತಾವಿಕ ನುಡಿಯನ್ನ ನುಡಿದರು. ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕರ ಸಂಘ ಬೆಂಗಳೂರು ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ರಾಜಶೇಖರ್ ಮಂಗಲ್ಗಿ, ಚಂದ್ರಶೇಖರ್ ಪಾಟೀಲ್ ವಿಭಾಗೀಯ ಪ್ರಮುಖರು, ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕರ ಸಂಘ ಕಲಬುರಗಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಪ್ರಧಾನ ಕಾರ್ಯದರ್ಶಿ ಪ್ರಭುಲಿಂಗ ತುಗಾವೆ, ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕರ ಸಂಘದ ಗೌರವ ಸಲಹೆಗಾರರಾದ ಬಸವರಾಜ ಸ್ವಾಮಿ ಹೆಡ್ಗಾಪುರ್, ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ರಮೇಶ್ ಪಾಟೀಲ್, ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕರ ಸಂಘದ ಖಜಾಂಚಿ ಸಂತೋಷ್ ಸಂತೋಷ್ ಮಂಗಳೂರೆ, ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕರ ಸಂಘದ ಕಾರ್ಯಕಾರಿಣಿ ಸದಸ್ಯರಾದ ಬಸವರಾಜ್ ಮೂಲ್ಗೆ ಅವರು ಸೇರಿದಂತೆ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಈ ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಶಿಕ್ಷಕ ಶಿಕ್ಷಣಕ್ಕೋಸ್ಕರ, ಸಮಾಜದ ಹಿತಕ್ಕೋಸ್ಕರ, ರಾಷ್ಟ್ರೀಯ ಹಿತಕ್ಕೋಸ್ಕರ ಹುಟ್ಟಿಕೊಂಡಿರುವಂತಹ ಈ ಸಮಾಜ, ಈ ಸಂಘ ಅಂತ ನಾ ಹೇಳಕ್ಕೆ ಇಷ್ಟಪಡುತ್ತೇನೆ.
ಈ ಸಂಘ ಅವಿರತವಾಗಿ ಅರವತ್ತರ ದಶಕದಿಂದಲೂ ಸಹಿತ ಇದು ತನ್ನದೇ ಆಗಿರುವಂತಹ ಸೈದ್ಧಾಂತಿಕವಾಗಿರುವಂತಹ ಭಾರತೀಯತೆಯ, ಭಾರತೀಯ ಚಿಂತನೆಯ, ಭಾರತ ಅಭಿವೃದ್ಧಿಯ, ಭಾರತೀಯರ ಒಂದು ಏಳಿಗೆಯ ಒಂದು ತನ್ನದೇ ಆಗಿರುವಂತಹ ಸಾಂಸ್ಕೃತಿಕ ಇತಿಹಾಸವುಳ್ಳಂತಹ ಒಂದು ಸಂಘಟನೆಯಾಗಿದೆ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೇನೆ. ಇದರ ಜೊತೆ ಜೊತೆಗೆ ಇದು ತನ್ನದೇ ಆಗಿರುವಂತಹ ಆಧುನಿಕ ಪದ್ಧತಿಯನ್ನು ಅಳವಡಿಸಿಕೊಂಡಿರುವಂತಹ ಒಂದು ಪದ್ಧತಿಯನ್ನು ಶಿಕ್ಷಣ ನೀತಿಯಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡುತ್ತಿರುವಂತಹ ಒಂದು ಸಂಘಟನೆಯಾಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆ ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ತನ್ನದೇ ಆಗಿರುವಂತಹ ವೈಜ್ಞಾನಿಕ ಪದ್ಧತಿಯನ್ನು, ಆಧುನಿಕ ಪದ್ಧತಿಯನ್ನು ಅಳವಡಿಸಿಕೊಂಡು ಹೋಗುವಂತಹ ಒಂದು ವಿಚಾರ ಸಂಕಿರಣಗಳು, ಕಾರ್ಯಾಗಾರಗಳನ್ನು ಆಧುನಿಕ ಪದ್ಧತಿಯನ್ನು ಶಿಕ್ಷಣಕ್ಕೆ ಅಳವಡಿಸಿಕೊಳ್ಳಲಿಕ್ಕೆ ಇದು ಸದಾ ಅವಿರತವಾಗಿ ಪ್ರಯತ್ನ ಮಾಡುತ್ತಿರುವಂತಹ ಒಂದು ಸಂಘಟನೆ ಆಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡುತ್ತೇನೆ. ಅದರ ಜೊತೆ ಜೊತೆಗೆ ಬಡವರು, ದೀನದಲಿತರ ಮಕ್ಕಳಿಗೆ ಸಹಿತ ಉಚಿತವಾಗಿ ಒಳ್ಳೆ ಆಧುನಿಕ ಸಿದ್ಧ ಶಿಕ್ಷಣವನ್ನು ತೊಳೆಯಬೇಕನ್ನುವಂಥ ಒಂದು ಅವಿರತ ಪ್ರಯತ್ನ ಈ ಒಂದು ಸಮೂಹ, ಈ ಸಂಘ ಮಾಡ್ತಿದೆ ಅಂತ ಇಷ್ಟಪಡ್ತೇನೆ. ಅದ್ರ ಜೊತೆ ಜೊತೆಗೆ ಯಾವುದಾದ್ರೂ ಒಂದು ಸಂಘಟನೆ, ಯಾವುದಾದ್ರೂ ಒಂದು ಸಂಘ ಶಿಕ್ಷಣ ಕಾಳಜಿಗೆ ಪೂರಕವಾಗಿ ಶಿಕ್ಷಕರಿಗೆ ಒಳ್ಳೆಯ ಒಂದು ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ತನಗೆ ಆಗಿರುವಂಥ ನೆಲೆಗಟ್ಟಿನಲ್ಲಿ ಅವರಿಗೆ ಸೌಲಭ್ಯಗಳನ್ನು ಕೊಡಬೇಕು. ಅವ್ರ ಒಳ್ಳೆಯ ವೇತನ ಶ್ರೇಣಿಗಳೇ ಆಗಿರಲಿ, ಅವರ ಹಲವಾರು ಅನುದಾನ ಸಹಿತೆಯಾಗಿರುವಂಥ ಕೆಲವು ಸೌಲಭ್ಯಗಳಾಗಿರಲಿ, ಅವರಿಗೆ ಮೂಲಭೂತ ಸೌಕರ್ಯಗಳಾಗಿರಲಿ ಒದಗಿಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಅವಿರತವಾಗಿ ಈ ಶಿಕ್ಷಣ ಸಂಘ ತನ್ನದೇ ಆದಂಥ ಚೌಕಟ್ಟಿನಲ್ಲಿ ಸರ್ಕಾರದ ಗಮನವನ್ನು ಸೆಳೀತಾ ಇದೆ, ಸಮಾಜದ ಜನರನ್ನು ಗಮನ ಸೆಳೀತಾ ಇದೆ. ಅದ್ರ ಜೊತೆ ಜೊತೆಗೆ ಹತ್ತು ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡು.
ಸಂಘಟನೆ ಸಂದೀಪ್ ಅವರು ಹೇಳ್ತಾ ಇದ್ದರು, ಸರ್ಕಾರಿ ಏಡೆಡ್, ನಾನ್ ಏಡೆಡ್ ಮತ್ತು ಪಿ ಯು ಸಿ ಇಷ್ಟು ಜನರದ್ದು ಇದು ಸಂಘಟನೆ ಇದೆ. ಅವ್ರ ಸಮಸ್ಯೆ ಬಗ್ಗೆ, ಕಾರ್ಯ ವೈಖರಿಗೆ ಬಗ್ಗೆ, ಕೆಲಸ ಬಗ್ಗೆ ಎಲ್ಲ ಸ್ಪಂದನೆ ಮಾಡಿ, ಚಿಂತನೆ ಮಾಡಿ ಸ್ಪಂದನೆ ಮಾಡಿದ ಒಂದು ವೇದಿಕೆ ಇದು. ವೇದಿಕೆ ಒಳ್ಳೆ ಕೆಲಸ ಮಾಡ್ತಾಯಿದೆ, ಮಾಡಬೇಕಂತ ನಾನು ಭಾವಿಸ್ತೀನಿ. ಆ ಸಲಕ್ಕೆ ನಾನು ಇಲ್ಲಿ ಬಂದೀನಿ. ನಾನು ನಿನ್ನೆ ದಾವಣಗೆರೆ ಇದ್ದ, ರಾತ್ರಿ ಹನ್ನೆರಡು ಗಂಟೆಗೆ ನಾನು ಬೆಂಗಳೂರು ಬಂದ. ಮುಂಜಾನೆ ಮತ್ತೆ ಮೂರು ಗಂಟೆ ನಾಲ್ಕು ಗಂಟೆಗೆ ಎದ್ದು ಇಲ್ಲಿ ಬಂದೀನಿ. ನಾಳೆ ಪ್ರಯಾಗರಾಜ್ ಹೋಗ್ತಾ ಇದ್ದೀನಿ ಮುಂಜಾನೆ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್. ಮತ್ತೆ ನನಗೆ ಹೈದರಾಬಾದ್ ಹೋಗಿ ಫ್ಲೈಟ್ ಕ್ಯಾಚ್ ಮಾಡಬೇಕು ಇಂಥ ಒತ್ತಡದಲ್ಲಿ ನಾನು ಬಂದೀನಿ. ಯಾಕಂದರೆ ಬೇಸಿಕಲಿ ನಾನು ಒಂದು ಶಿಕ್ಷಕ, ಮಾಧ್ಯಮಿಕ ಶಿಕ್ಷಕದ ಕೆಲಸ ಮಾಡಿ ನಾನು ಸಾಕಷ್ಟು ದಿನ. ಸೊ ನನಗೆ ಕ್ಲಾಸ್ ರೂಮ, ಬ್ಲ್ಯಾಕ್ ಬೋರ್ಡ, ಮಾಧ್ಯಮಿಕ ಶಿಕ್ಷಕರು ಅಂದರೆ ಇವತ್ತು ನನಗೆ ಭಾಳ ಆತ್ಮೀಯತೆ ಇದೆ.
ಎರಡನೇದು ನಮೋಶಿ ಸಾಹೇಬ್ ಬರ್ತಾರೆ ಅಂತ ಹೇಳಿದ್ರು. ನಾ ಹೇಳ್ದೆ, ನನ್ನ ಅಡಚಣೆ ಎಲ್ಲ ಪರಮೇಶ್ವರ ಹೇಳ್ದ, ಹನ್ನೆರಡು ಗಂಟೆ ಬರ್ತಾಯಿದ್ದೀನಿ, ಮತ್ತು ಮೂರು ಗಂಟೆಗೆ ಎದ್ದು ಬರಬೇಕು, ಮತ್ತು ವಾಪಸ್ ರಾತ್ರಿ ಹನ್ನೆರಡು ಆಯ್ತದ ಹೋಗ್ಲಾಕಿ ಮನೆಗೆ, ಮತ್ತೆ ಮೂರು ಗಂಟೆಗೆ ಎದ್ದಬೇಕು, ನನ್ನ ಆರೋಗ್ಯ ಸರಿಯಾಗಿಲ್ಲ ಅಂತ ಹೇಳಿದ್ರು. ನಮೋಶಿ ಸಾಹೇಬ್ ಬರ್ತಾ ಇದ್ದಾರೆ, ನಾವು ಬರಬೇಕಂತ ಹೇಳ್ಯಾರ ಅವರು. ಸೊ ನಮೋಶಿ ಅವರು ನಮ್ಮ ಲೀಡರ್, ಅವ್ರ ಆದೇಶ ಅಂತ ನಾನು ಬಂದೀನಿ ಇದು ಈ ಪ್ರೋಗ್ರಾಮ್ಗೆ. ಮೂರನೇದು ಪರಮೇಶ್ವರ್ ನನ್ನ ಸ್ಕೂಲ್ ಹೆಡ್ ಮಾಸ್ಟರ್ ಜಿಜಾಮಾತಾ. ನಮ್ಮಲ್ಲೊಂದು ಪದ್ಧತಿ ಇದೆ, ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ನಾವು ಜಿಜಾಮಾತಾ ಪರಿವಾರ ಅಂತೀವಿ. ನಮ್ಮ ಮೂರು ನಾಲ್ಕು ಸ್ಕೂಲ್ ಇದೆ, ನಾವು ಜಿಜಾಮಾತಾ ಪರಿವಾರ. ಸೊ ಅವರು ಅವರು ನಮ್ಮ ಜಿಜಾಮಾತಾ ಸ್ಟಾಫ್ದವ್ರು ಏನೋ ಕಾರ್ಯಕ್ರಮ ಆದರು, ಲಗ್ನ ಆದರೂ ನಮಗೆ ಕರೀತಾರ, ನಾವು ಬಿಟ್ಟ ಕಾರ್ಯಕ್ರಮ ಆಗಲ್ಲ. ನಮ್ಮ ಅಯ್ಯರೇನೇ ಮಾಡ್ತಾರ, ಸಾಧ್ಯ ಆದರೆ ಒಂದು ಉಂಗುರನೂ ಇಕ್ತಾರ. ಸೊ ಸೊ ನಾವು ಯಾವುದೇ ಪ್ರೋಗ್ರಾಮ್ ನಾವು ಬಿಡೋಕ್ಕಾಗಲ್ಲ. ಈಗ ನಮ್ಮ ಪರಿವಾರದ ಅಧ್ಯಕ್ಷ ಆದ ಜಿಲ್ಲಾ ಅಧ್ಯಕ್ಷ, ಅವ್ರಿಗೆ ಅಭಿನಂದನೆ ಕೊಡಬೇಕು. ಮತ್ತು ನಮ್ಮ ಪರಿವಾರದ ಜಿಲ್ಲಾ ಅಧ್ಯಕ್ಷ ಆಗಿಲ್ಲ ಮೇಲೆ ಆ ಸಂತೋಷದಲ್ಲಿ ಸ ಆ ಖುಷಿಯಲ್ಲಿ ನಾನು ಪಾಲ್ಗೊಳ್ಬೇಕಂತ ಎಷ್ಟು ಕಷ್ಟ ಆದರೂ ಬರಬೇಕಂತ ಬಂದೀನಿ.
ಡೈರಿ ಬಿಡುಗಡೆ ಈ ಥರದ ಕಾರ್ಯಕ್ರಮವನ್ನು ನಾನು ಹಿಂದೂ ಕೂಡ ಪಾಲ್ಗೊಂಡಿದ್ದೇನೆ. ನಾನು ಈ ಸಂದರ್ಭದಲ್ಲಿ ಮಾನ್ಯ ಪರಮೇಶ್ವರ ಮತ್ತು ಅವರ ಸಂಗಡಿಗರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅತ್ಯಂತ ಹೆಸರಾದಂಥ ಅಷ್ಟೇ ಅಲ್ಲ, ಆದರೆ ತಮ್ಮದೇ ಆದಂಥ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡು ಮಾಧ್ಯಮಿಕ ಶಿಕ್ಷಕ ಸಂಘ ಅನೇಕ ವರ್ಷದಿಂದ, ಹೆಚ್ಚು ಕಡಿಮೆ ಅರವತ್ತು ವರ್ಷದ ಕಾಲದಿಂದ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಕೆಲಸವನ್ನು ಮಾಡ್ಕೊತ ಬಂದಿದೆ. ನಮ್ಮದೇ ಆದಂಥ ಕೆಲವು ಸಿದ್ಧಾಂತಗಳು, ತತ್ವಗಳನ್ನು ಅಳವಡಿಸ್ಕೊಂಡು ನಾವು ಬರೇ ಶಿಕ್ಷಕರ ಬೇಡಿಕೆ ಅಷ್ಟೇ ಮುಂದಿಡೋದಲ್ಲ, ಆ ಬೇಡಿಕೆಯಲ್ಲಿ ಕೂಡ ನಮ್ಮದೇ ಆದಂಥ ರೀತಿಯಿಂದ ಅದನ್ನು ಬಗೆಹರಿಸುವಂಥ ಒಂದು ಒಂದು ಪರಂಪರೆಯನ್ನು, ಒಂದು ಕೆಲಸವನ್ನು ನಾವು ಯಾವತ್ತೂ ನಿರ್ವಹಿಸ್ ನಿರ್ವಹಿಸ್ಕೊತ ಬಂದಿದ್ದೇವೆ. ಈ ವಿಚಾರದಲ್ಲಿ ನಿಮ್ಗೆ ಒಂದೇ ಒಂದು ಮಾತು ಹೇಳಬೇಕಂತಂದರೆ, ಮಾನ್ಯ ಕೃ ನರಹರಿಯವರು ನನ್ನ ಗುರುಗಳಂತ ನಾನು ಯಾವತ್ತೂ ಅವರಿಗೆ ನಾನು ಪಾಲಿಸ್ತೇನೆ. ಅತ್ಯಂತ ಹಿರಿಯ ವ್ಯಕ್ತಿ ಮತ್ತು ನನಗನ್ಸದ ಏನು ದೇವರದೇ ಒಂದು ರೂಪ ಅಂತಂದ್ರೂ ತಪ್ಪಾಕಿಲ್ಲ. ಆ ಪ್ರಮಾಣದಲ್ಲಿ ಮಾನ್ಯ ನರಹರಿಯವರು ಇವತ್ತು ಸಂಘಟನೆಗೆ ತಮ್ಮ ಸಮಯವನ್ನು ಕೊಟ್ಟು ಈಗೂ ಕೂಡ ಏನಾರ ಸಂಘಟನೆ ಕೆಲಸ ಇದ್ದರು ಕೆಲಸ ಮಾಡ್ತಾರೆ ಅಂತ ನಾನು ಹೇಳಬೇಕಾಗುತ್ತೆ. ನನಗಂತೂ ನಾನು ಮೊದಲನೇ ಬಾರಿ ತೊಂಬತ್ತಾರರಲ್ಲಿ ನಾನು ಪ್ರತಿನಿಧಿ ಆದಾಗ ಅನೇಕ ವಿಚಾರಗಳನ್ನು ನನಗೇನು ಗೊತ್ತಿರಲಾರ್ದಂಥ ವಿಚಾರ ನಾನು ಅವ್ರಿಗೆ ಹೋಗಿ ಕೇಳ್ತಿದ್ದೆ. ಸರ್, ನನಗೆ ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ತಿಳುವಳಿಕೆ ಕಡಿಮೆ ಇದೆ, ದಯವಿಟ್ಟು ತಾವು ಮಾರ್ಗದರ್ಶನ ಮಾಡ್ಬೇಕಂತಂದ್ರೆ ಅವ್ರು ಏನು ಹೇಳ್ತಿದ್ರು, ನಮೋಶ್ ಅವರೇ, ಇದು ಒಂದೆರಡು ದಿವಸ ಕಲಿಯುವಂಥ ಅಂದರೆ ಶಿಕ್ಷಣ ಅಲ್ಲ ಅಂತಲೂ ಹೇಳ್ತಿದ್ರು. ಒಂದೆರಡು ದಿವಸ ಒಳಗೆ ಕಲಿಯೋದಲ್ಲ, ನಿಮಗೆ ಒನ್ ಟರ್ಮ್ ಪೂರ್ತಿ ಬೇಕು, ನೀವು ಸರಿಯಾಗಿ ಇದನ್ನು ಅಧ್ಯಯನ ಮಾಡಿ ತಿಳ್ಕೊಬೇಕಂತಂದರೆ. ಮತ್ತು ಯಾವುದೇ ಒಂದು ವಿಷಯ ಕೇಳಿದರೆ ಅದನ್ನು ಭಾಳ ಸರಿಯಾಗಿ ಮೊದಲು ಅವರು ಪೂರ್ತಿ ಅರ್ಥ ಮಾಡಿಕೊಂಡು ಅದ್ರ ಬಡ ಏನಿದೆ, ಎಲ್ಲಿಂದ ಇದು ಪ್ರಾರಂಭ ಆಯಿತು, ಸಮಸ್ಯೆ ಎಲ್ಲಿಂದ ಬಂತು ಅಂತದಂತಂದು ಎಲ್ಲ ತಿಳ್ಕೊಂಡು ನಮಗೆ ತಿಳಿ ಹೇಳಿಕೊಳ್ಳುವಂಥ ಒಂದು ಕೆಲಸವನ್ನು ನಮಗೆ ಮಾರ್ಗದರ್ಶನ ಮಾಡಿದರಂತೆ. ಅತ್ಯಂತ ಸಂತೋಷದಿಂದ ಅವ್ರ ಬಗ್ಗೆ ಒಂದೆರಡು ಮಾತಾಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಅದರಲ್ಲಿ ಅನೇಕ ವಿಚಾರದಲ್ಲಿ ತಮ್ಮದೇ ಆದಂಥ ರೀತಿಯಿಂದ ಆ ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ. ನನ್ನ ನನಗೆ ಅವರು ಪರಿಚಿತರಾಗಿದ್ದು ಅವರು ನಾನು ವಿಧಾನ ಪರಿಷತ್ತಿನ ಸದಸ್ಯ ಇರೋಕ್ಕಿಂತ ಮೊದಲು, ಯಾಕಂದರೆ ನಾನು ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರಾಗಿ ತೊಂಬತ್ತರಲ್ಲೇ ನಾನು ಆಯ್ಕೆ ಆಗಿದ್ದೆ. ತೊಂಬತ್ತೊಂದರಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯನಾಗಿ, ಉಪಮಹಾಪೌರರಾಗಿ, ಒಟ್ಟಾರೆ ಶಿಕ್ಷಕರ, ಯಾಕಂದರೆ ಬಹಳಷ್ಟು ಜನ ಗೆಳೆಯರು ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಸಂಸ್ಥೆಯಲ್ಲಿ ಅವರೆಲ್ಲರೂ ಮೊದಲಿಂದ ಪರಿಚಯ ಇದ್ದಿದ್ದಕ್ಕಾಗಿ ನಮೋಶ್ ಅವರೇ ನೀವು ಇಲ್ಲಿ ಬಂದು ಕಂಟೆಸ್ಟ್ ಮಾಡಿರಿ ಅಂತಂದು ಹೇಳಿದ್ದಕ್ಕಾಗಿ ನಾನು ಬಂದಿದ್ದೇನೆ. ಅವರು ನನಗೆ ಸಂಬಂಧ ಇರಲಿಲ್ಲ ಅಂತಂದ್ರೆ ನಾನು ಈ ಭಾಗದಿಂದ ಪ್ರತಿನಿಧಿ ಮಾಡೋದು ಇರಲಿಲ್ಲ, ಅಂದರೆ ಆ ವಿಚಾರವೇ ಇರಲಿಲ್ಲ. ಆದರೆ ಹೇಳಬೇಕಾಗತ್ತೆ, ಅವರು ಎಷ್ಟು ದೊಡ್ಡ ವ್ಯಕ್ತಿ ಅಂತಂದರೆ ಯಾರೇ ಶಿಕ್ಷಕ ಯಾವುದೇ ಭಾಗದಿಂದ ಬರಲಿ, ಅದು ಬೀದರ್ ಇರಲಿ, ಗುಲ್ಬರ್ಗ ಇರಲಿ, ಬಳ್ಳಾರಿ ಇರಲಿ, ರಾಯಚೂರು ಇರಲಿ, ಎಲ್ಲಿಂದಲೇ ಇರಲಿ, ಅವ್ರು ಏನಾರೇ ಸಮಸ್ಯೆ ತೆಗೆದುಕೊಂಡು ಬಂದರೆ ಅವರು ತಮ್ಮದೇ ಆದಂಥ ಕಾರಲ್ಲಿ ನಾನು ಎಲ್ ಎಚ್ಗೆ ಈ ಟೈಮಲ್ಲಿ ಬರ್ತೀನಿ, ನೀವು ಬರ್ರಿ ಅಂತ ಕಾರ್ನಲ್ಲಿ ಕುಂದಿರ್ಸ್ಕೊಂಡು ಆ ಕಚೇರಿಗೆ, ಅದು ಕಮಿಷನರ್ ಹತ್ರ ಇರಲಿ ಅಥವಾ ಸೆಕ್ರೆಟ್ರಿ ಹತ್ರ ಇರಲಿ ಅಥವಾ ಮಂತ್ರಿ ಹತ್ರ ಇರಲಿ, ಅವ್ರ ಹತ್ರ ಕರ್ಕೊಂಡು ಹೋಗಿ ಸಣ್ಣ ಮಕ್ಕಳಿಗೆ ತಿಳಿಸುವಂಗೆ ಮಂತ್ರಿಗಳಿಗೆ ಚಲೋತ್ತಿಗೆಲ್ಲ ತಿಳಿಸಿ ಅವ್ರ ಸಮಸ್ಯೆ ಬಗೆಹರಿಸುವಂಥ ಒಂದು ಕೆಲಸ ಮಾಡಿದ್ದಾರೆ. ಇವತ್ತು ನಾನು ಒಂದು ಸಂತೋಷದ ವಿಚಾರ ಇಲ್ಲಿ ಹಂಚ್ಕೊಳ್ಳಿಕ್ಕೆ ಇಚ್ಛೆಪಡ್ತೇನೆ. ನಾನು ಯಾವುದೇ ಪೊಸಿಷನ್ ಇರಲಿ, ಏನೇ ಇರಲಿ, ನಾನು ಕೂಡ ಅದು ಪೂರ್ತಿ ಅವ್ರು ಮಾಡಿದಂಥದ್ದೇ ಮಾಡ್ತಾಯಿದ್ದೇನೆ ಅಂತಲೂ ಹೇಳೋದಿಲ್ಲ. ಆದರೆ ಯಾರೇ ಬಂದರೂ ಕೂಡ ಅವ್ರಿಗೆ ರೂಮಿಗೆ ಕರೆದು ನನ್ನ ರೂಮಲ್ಲೇ ನಾನು ಹೆಚ್ಚು ಕಡಿಮೆ ನನ್ನ ಶಿಕ್ಷಕರಿಗೆ ಬಿಟ್ಟುಕೊಟ್ಟಿದ್ದೇನೆ. ಯಾರೇ ನಮ್ಮ ಪಕ್ಷದ ಪಕ್ಷದ ಸದಸ್ಯರಾಗಲಿ ಅಥವಾ ಯಾರೇ ಶಿಕ್ಷಕರಾಗಲಿ ಯಾವ ಥರ ಇಲ್ಲ ಸರ್ ನಂದೊಂದು ಸ್ವಲ್ಪ ಇರ್ಲಿಕ್ಕೆ ಅನುಕೂಲ ಮಾಡಿಕೊಡ್ರಿ ಅಂತಂದ್ರೆ ಮೊದಲು ತೊಗೊಳ್ರಪ್ಪ ಅಂತ ನಂದು ನಾನು ಹೇಳ್ತಿದ್ದೆ. ಇವತ್ತು ವೊಕೇಶ್ನಲ್ ಕೋರ್ಸಸ್ ಏನು ನಾವೇನು ರೆಗ್ಯುಲರೈಸ್ ಮಾಡಿದ್ದೇವೆ ಭಾಳ ಕಷ್ಟದಿಂದ, ಏನು ಆ ರೆಗ್ಯುಲರೈಸ್ ಮಾಡಿದಂಥ ಒಂದು ಶ್ರೇಯಸ್ಸು ಒಂದು ರೀತಿಯಿಂದ ನನಗೆಲ್ಲರೂ ತಾವು ಕೊಟ್ಟಿದ್ರು ಏನು ತಪ್ಪಿಲ್ಲ. ಯಾಕಂತಂದರೆ ಅದರ ಮುಖ್ಯವಾದಂಥ ಕಾರಣ ಇಷ್ಟೇ, ನಾಲ್ಕು ಜನ ಈ ಸಂಘಟನೆಯಲ್ಲಿ ಹೋರಾಟ ಮಾಡಿ ರಾಜ್ಯ ಮಟ್ಟದಲ್ಲಿ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿದವರು ನಾಲ್ಕು ಜನ ನನ್ನ ರೂಮಲ್ಲೇ ಒಂದು ಮೂರು ವರ್ಷ ಇದ್ದರು. ಅವ್ರು ಏನು ಕೆಲಸ ಅಂತಂದ್ರೆ ದಿನನಿತ್ಯ ಅದರ ಡೆವಲಪ್ಮೆಂಟ್ ಹೇಳೋದು, ನಾವು ಅದನ್ನು ಫಾಲೋ ಮಾಡೋದು. ಒಟ್ಟಾರೆ ಒಂದು ಒಳ್ಳೆಯ ಪರಂಪರೆಯನ್ನು ಮಾನ್ಯ ಮಾನ್ಯ ಕೃ ನರಹರಿಯವರು ಹಾಕಿಕೊಟ್ಟಿದ್ದಾರೆ. ಅದರ ಒಂದು ಬುನಾದಿ ಅಂತ ನಾನು ಹೇಳ್ಬೋದು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನವನ್ನು ಮಾಡಿ ಸೇವೆಯನ್ನು ಸಲ್ಲಿಸುವಂಥ ಒಂದು ನಮ್ಮ ಕರ್ತವ್ಯವನ್ನು ನಾವು ಮಾಡ್ತಾ ಇದ್ದೀವಿ ಅಂತಂದು ಈ ಸಂದರ್ಭದಲ್ಲಿ ತಮ್ಮ ಜೊತೆಗೆ ಒಂದೆರಡು ವಿಚಾರಗಳನ್ನು ಹೇಳುತ್ತಾ, ನಮ್ಮ ಶಿಕ್ಷಣ ನೀತಿಯನ್ನು ನಿಜವಾಗಿ ಹೇಳಬೇಕಂದ್ರೆ ಕರ್ನಾ ಅಂದರೆ ನಮ್ಮ ದೇಶದ ಖಾಲಿ ಹುದ್ದೆಗಳನ್ನು ಇಲ್ಲಿ ಕೂತಂಥವ್ರು ಅನೇಕ ನಮ್ಮ ಪರಮೇಶ್ವರರು ಕೂಡ ಅನುದಾನಿತ ಶಾಲೆಯ ಮುಖ್ಯ ಗುರುಗಳಾಗಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅನುದಾನಿತ ಶಾಲೆಯ ಒಂದು ಸ್ಥಿತಿಗತಿ ಎಷ್ಟು ಕೆಟ್ಟದಾಗಿದೆ ಅಂತಂತಂದರೆ, ಹದಿನೈದರ ನಂತರ ಪ್ರಾರಂಭ ಆದಂಥ ಶಾಲೆಗಳಲ್ಲಿ ಖಾಲಿ ಹುದ್ದೆಗಳನ್ನು ತುಂಬಿಕೊಳ್ಳುವಂಥ ಒಂದು ಪದ್ಧತಿಯನ್ನು ನೀವು ಮಾಡಲೇಬೇಕು ಅಂತ ನಾನು ಆಗಲಿ, ಸಂಕನೂರವರಾಗಲಿ, ನಿರಾಣಿಯವರಾಗಲಿ, ನಮ್ಮ ಹೊಸ ನಮ್ಮ ನಮ್ಮ ಶಾಸಕರು ಚಿದಾನ್ ಚಿದಾನಂದ ಆಗಲಿ, ನಾವು ಕಳೆದ ಸದನದಲ್ಲಿ ಅಂದರೆ ಬೆಳಗಾವಿ ಸದನದಲ್ಲೆಲ್ಲ, ಆದರೆ ಗುಲ್ಬರ್ಗ ಇದು ಬೆಂಗಳೂರು ಸದನದಲ್ಲಿ ನಾವು ಅದನ್ನು ನೀವು ಮಾಡೇಬೇಕು, ಇಲ್ಲದ್ರೆ ನಾವು ಎಲ್ಲೆಲ್ಲಿ ಹೋಗ್ತೀವಿ, ಬಾವಿಗೆ ಹೋಗ್ತೀವಿ ಅಂತಂದಾಗ ಮಧು ಬಂಗಾರಪ್ಪ ಏನೋ ಒಪ್ಪಿ ಇಲ್ಲ ನಾನು ಮಾಡಿಕೊಡ್ತೀನಿ ಅಂತಂದು ಹೇಳಿ ಒಂದೂವರೆ ತಿಂಗಳಲ್ಲಿ ಆ ಆದೇಶವನ್ನು ಮಾಡಿದ್ದಾರೆ. ಆದರೆ ಯಾವ ಕೆಲಸಕ್ಕೂ ಇಲ್ಲ. ಆ ಆದೇಶ ಬಂತು, ಆದರೆ ಯಾಕ್ರಿ ಅದನ್ನು ನಾವು ಈಗಾಗಲೇ ಅಪ್ಲೈ ಮಾಡ್ತೀವಲ್ಲ, ನಾವು ಅಪ್ಲೈ ಮಾಡೋಣೇನಂತಂದರೆ ಇಲ್ಲ, ನೀವು ಯಾರೂ ಅಪ್ಲೈ ಮಾಡಿಕೊಡೋದು, ಮೊದಲೇನು ಬಿ ಒ ಬರೆದು ಅಥವಾ ಡಿ ಡಿ ಪಿ ಹಂತದಲ್ಲಿ ನಾವು ಅದನ್ನು ಸಬ್ಮಿಟ್ ಮಾಡುವಂಥ ಏನೋ ಒಂದು ಪದ್ಧತಿ ಇತ್ತು ಅಥವಾ ಪರ್ಮಿಷನ್ ತೆಗೆದುಕೊಳ್ಳುವಂಥ ಒಂದು ಪದ್ಧತಿ ಇತ್ತು. ನಾವು ಹೊಸ ಪದ್ಧತಿಯನ್ನು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಆ ಪೋರ್ಟಲಲ್ಲಿ ನಾವು ತಾವು ಬಿಡುಗಡೆ ಮಾಡಬೇಕು, ತಾವು ಆನ್ಲೈನ್ ಅಪ್ಲೈ ಮಾಡಬೇಕಂತ ನಾನು ಹೇಳಿದರು. ನಾಲ್ಕು ತಿಂಗಳಾದರೂ ಕೂಡ ಯಾವುದೂ ಬರಲಿಲ್ಲ. ಯಾಕೆ ಬರಲಿಲ್ಲ ಅಂತ ನಾನು ಕೇಳೋ ಅಷ್ಟೊತ್ತಿಗೆ ಮಾನ್ಯ ಸಿದ್ದರಾಮಯ್ಯನವ್ರು ಏನು ಮಾಡಿದ್ದಾರೆ, ಒಳ ಮೀಸಲಾತಿಯನ್ನು ಜಾರಿ ತರುವವರೆಗೆ ನಾವು ಈ ಹುದ್ದೆಗಳನ್ನು ತುಂಬಿಕೊಳ್ಳೋದಿಲ್ಲ ಅಂತ. Thank you sir.
ಅವರು ಹೇಳಿದಾಗೆ ಒಂದು ಶಿಕ್ಷಣದ ವ್ಯವಸ್ಥೆ ಸುಧಾರಿಸಬೇಕಂದ್ರೆ ಪ್ರಮುಖವಾಗಿ ಶಿಕ್ಷಕರು, ವಿದ್ಯಾರ್ಥಿಗಳು, ಶಿಕ್ಷಣ ಸಂಸ್ಥೆ, ಸರ್ಕಾರ ಇವೆಲ್ಲವೂ ಶಿಕ್ಷಣದ ಆಧಾರಭೂತ ಸ್ತಂಭಗಳು. ಇದರಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸ ಆದರೆ ಶಿಕ್ಷಣದ ಒಂದು ದಿಕ್ಕು ಬದಲಾವಣೆ ಆಗುವಂಥ ಒಂದು ಸಾಧ್ಯತೆ ಇದೆ. ಸರ್ ಉಲ್ಲೇಖ ಮಾಡ್ತಾ ರಾಷ್ಟ್ರೀಯ ಶಿಕ್ಷಣದ ಬಗ್ಗೆ ಉಲ್ಲೇಖ ಮಾಡಿದರು. ಇಡೀ ಜಗತ್ತಲ್ಲಿ ಭಾರತ ಗುರುತಿಸ್ಕೊಳ್ಳೋದು ಗುರು ಅಂದರೆ ಈ ದೇಶದಲ್ಲಿ ಒಳ್ಳೆಯ ಶಿಕ್ಷಣ ಪದ್ಧತಿ ಇರೋದ್ರಿಂದಾಗಿ ನಮ್ಮ ದೇಶ ಜಗತ್ತಿನಲ್ಲಿ ಗುರುತಿಸ್ಕೊಳ್ಪಡ್ತು. ಆದರೆ ಇವತ್ತು ನಾವು ಶಿಕ್ಷಣದ ಒಂದು ವ್ಯವಸ್ಥೆ ನೋಡಿದರೆ ಜ್ಞಾನಾಧಾರಿತ ಶಿಕ್ಷಣಕ್ಕಿಂತ ಅಂಕಾಧಾರಿತ ಶಿಕ್ಷಣಕ್ಕೆ ನಾವು ಹೆಚ್ಚು ಮಹತ್ವ ಕೊಡ್ತಾ ಇದ್ದೀವಿ. ಹೀಗಾಗಿ ಇವತ್ತು ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಅನೇಕ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೀವಿ. ನಿಜವಾಗ್ಲೂ ಸರ್ಕಾರ ಇಲ್ಲಿ ಕುಂತಂಥ ಶಿಕ್ಷಕರ ಒಂದು ಸಮಸ್ಯೆಗಳನ್ನು ತುಂಬ ಆಳವಾಗಿ ಅವರು ಕೂಡ ಸಂವಾದ ಮುಖಾಂತರ ಆಲಿಸಿದರೆ ಅನೇಕ ಸಮಸ್ಯೆಗಳಿಗೆ ಇವತ್ತು ಸರ್ಕಾರ ತಕ್ಷಣ ಪರಿಹಾರ ಕಂಡುಕೊಳ್ಬೋದು. ಆದರೆ ಸರ್ಕಾರ ಇವತ್ತು ಆ ರೀತಿ ಅನೇಕ ಕೆಲಸಗಳನ್ನ ಮಾಡ್ತಾ ಇಲ್ಲ. ಹೀಗಾಗಿ ಹಂತ ಹಂತದಲ್ಲಿ ನಾವು ಅನೇಕ ತೊಂದರೆಯನ್ನು ಶಿಕ್ಷಣದಲ್ಲಿ ಅನುಭವಿಸ್ತಾ ಇದ್ದೇವೆ. ನಮ್ಮಷ್ಟರು ಹೇಳಿದರು, ಇವತ್ತು ಶಾಲೆಯಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಕಲಿಸಲಿಕ್ಕೆ ಶಿಕ್ಷಕರೇ ಇಲ್ಲ, ಖಾಲಿ ಹುದ್ದೆ ತುಂಬಿಕೊಳ್ಳಿಕ್ಕೆ ಇವತ್ತು ಅನುಮತಿ ಕೊಡ್ತಾ ಇಲ್ಲ. ಹೀಗಾಗಿ ಶೈಕ್ಷಣಿಕ ಗುಣಮಟ್ಟ ದಿವಸ ದಿವಸದಿಂದ ಕುಣಿ ಕುಸಿತಾ ಇದೆ. ಇವತ್ತು ನಾವೆಲ್ಲ ಶಿಕ್ಷಕರು ಹೇಳ್ತಾ ಇದ್ದೀವಿ, ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿಯಲ್ಲಿ ಮೂರನೇ ಪರೀಕ್ಷೆ ಬೇಡ ಅಂತ ಹೇಳ್ತಾ ಇದ್ದೀವಿ. ಯಾಕಂದರೆ ನಾವೆಲ್ಲ ವಿದ್ಯಾರ್ಥಿಗಳು ಶಿಕ್ಷಣ ಕೊಡೋ ಸಮಯದಲ್ಲಿ ನಾವು ಪರೀಕ್ಷೆ ಮಾಡ್ತಾ ಕುಂತ್ರೆ, ಇವ್ಯಾಲ್ಯೂಯೇಷನ್ ಮಾಡ್ತಾ ಕುಂತ್ರೆ ಶೈಕ್ಷಣಿಕವಾಗಿ ನಮ್ಮ ವಿದ್ಯಾರ್ಥಿಗಳ ಗುಣಮಟ್ಟ ಕುಸಿತಾ ಹೋಗ್ತದೆ. ಕೇವಲ ಒಂದೊಂದು ಎಕ್ಸಾಮ್ ಸೆಂಟ್ರಲ್ಲಿ ಐವತ್ತು ಅರವತ್ತು ವಿದ್ಯಾರ್ಥಿಗಳು ಮಾತ್ರ ಪರೀಕ್ಷೆ ಬರೀತಾರೆ. ಅವರಿಗೆ ನಮ್ಮೆಲ್ಲ ಶಿಕ್ಷಣ ವ್ಯವಸ್ಥೆ ಅವರಿಗೆ ಸಮಯವನ್ನು ತೆಗೆದು ಅವ್ರಿಗೆ ಕೆಲಸ ಮಾಡಬೇಕು. ಅನೇಕ ಎಕ್ಸಾಮ್ ಸೆಂಟ್ರಲ್ಲಿ ಒಂದೊಂದೇ ವಿದ್ಯಾರ್ಥಿ ಇರ್ತಾರೆ, ಪರೀಕ್ಷೆ ಡ್ಯೂಟಿ ಮಾಡೋರು ಇಪ್ಪತ್ನಾಲ್ಕು ಇಪ್ಪತ್ತೈದು ಜನ ಶಿಕ್ಷಕರು ಮತ್ತು ಸಿಬ್ಬಂದಿಗಳು ಪರೀಕ್ಷೆ ಮಾಡ್ತಾರೆ. ಆದರೆ ಸರ್ಕಾರ ಕೂಡ ಕಾರಣ ಏನು ಇಲ್ಲ, ವಿದ್ಯಾರ್ಥಿಗಳ ಡ್ರಾಪ್ಔಟ್ ಸಂಖ್ಯೆ ಕಡಿಮೆ ಮಾಡಿಸಲು ನಾವು ಇದು ಮಾಡ್ತಾ ಇದ್ದೇವೆ ಅಂತೇಳಿ I A S officers ಹೇಳ್ತಾರೆ. ಅವ್ರು ಯಾರೂ ಶಿಕ್ಷಕರಲ್ಲ, ಅವ್ರು ಯಾರು ಶಿಕ್ಷಕ ಸಂಘಟನೆ ಪದಾಧಿಕಾರಿಗಳ ಒಪಿನಿಯನ್ ತೊಗೊಳ್ಳಲ್ಲ, ಶಿಕ್ಷಕರ ಒಂದು ಒಪಿನಿಯನ್ ತೊಗೊಳ್ಳಲ್ಲ. ಅವರು ಅದನ್ನು ವಿತರ್ಕ ಬಂಡ ವಾದವನ್ನು ಮಾಡ್ತಾ ಹೋಗ್ತಾರೆ. ನಾವು ಈ ಸಲ ಐವತ್ತು ಸಾವಿರ ಜನ ವಿದ್ಯಾರ್ಥಿಗಳು ಕೂತಿದ್ರು, ಅವರು ಉತ್ತೀರ್ಣ ಆದರು, ಅವರಿಗೆ ಮುಖ್ಯವಾಹಿನಿ ತೊಗೊಂಬಂದ್ವಿ ಅಂತ ಅವ್ರು ಉಲ್ಲೇಖ ಮಾಡ್ತಾರೆ. ಇನ್ನೊಂದು ಕಾರಣ ಹೇಳ್ತಾರೆ, ಒಂಬತ್ತು ವಿಶ್ವವಿದ್ಯಾಲಯನ ಮುಚ್ತಾ ಇದ್ದಾರೆ ಸರ್ಕಾರ. ಅಲ್ಲಿ ಕೊಡೋ ಕಾರಣನೇ ಬೇರೆ. ಇಪ್ಪತ್ತ ಹದಿನೆಂಟರಿಂದ ಇಪ್ಪತ್ನಾಲ್ಕು ವರ್ಷದ ಒಂದು ಯುವಕರ ಸಂಖ್ಯೆ ಈ ರಾಜ್ಯದಲ್ಲಿ ಒಂದು ಕೋಟಿ ಐವತ್ತು ಲಕ್ಷ ಇದೆ. ಆದರೆ ಉನ್ನತ ಶಿಕ್ಷಣದಲ್ಲಿ ಅಧ್ಯಯನ ಮಾಡುವಂಥ ವಿದ್ಯಾರ್ಥಿ ಸಂಖ್ಯೆ ಕೇವಲ ಇಪ್ಪತ್ನಾಲ್ಕು ಲಕ್ಷ ಮಾತ್ರ. ಇನ್ನೂ ಒಂದು ಕೋ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ ವಿದ್ಯಾರ್ಥಿಗಳು ಅವರು ಯಾರು ಶಿಕ್ಷಣದ ಒಂದು ಭಾಗವಾಗಿ ವಿದ್ಯಾಭ್ಯಾಸ ಮಾಡ್ತಾ ಇಲ್ಲ. ಅವರಿಗೆ ಮುಖ್ಯವಾಹಿನಿ ತೊಗೊಂಬರ್ಬೇಕಂತೇಳಿ ಸರ್ಕಾರ ಒಂಬತ್ತು ವಿಶ್ವವಿದ್ಯಾಲಯ, ಜಿಲ್ಲೆಗೊಂದು ವಿಶ್ವವಿದ್ಯಾಲಯನ ಮಾಡಿದರು. ಆದರೆ ಸರ್ಕಾರ ಅಂಥ ಒಂದು ಪ್ರಮಾಣದಲ್ಲಿ, ಹೆಚ್ಚಿನ ಪ್ರಮಾಣದಲ್ಲಿ ದೀನರು, ವಿಶೇಷವಾಗಿ ಹಿಂದುಳಿದ ಸಮಾಜದ ಮಕ್ಕಳು, ವಿಶೇಷವಾಗಿ ಹೇಳ್ಬೇಕಂದ್ರೆ ಮಹಿಳೆಯರಿಗೆ ಅನುಕೂಲ ಆಗ್ಬೇಕನ್ನೋ ದೃಷ್ಟಿಯಿಂದ ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಮಾಡ್ಬೇಕಂತೇಳಿ ರಾಷ್ಟ್ರೀಯ ಶಿಕ್ಷಣ ನೀತಿ ಆಶಯದಂತೆ ಸರ್ಕಾರ ಪ್ರಾರಂಭ ಮಾಡುವಂಥ ವಿಶ್ವವಿದ್ಯಾಲಯ ಮುಚ್ಚಬೇಕಂತೇಳಿ ಸರ್ಕಾರ ಆ ರೀತಿ ವಿಶ್ವವಿದ್ಯಾಲಯ ಮುಚ್ಚಿ ಇನ್ನೂ ಡ್ರಾಪ್ಔಟ್ ಸಂಖ್ಯೆ ಹೆಚ್ಚು ಮಾಡ್ತಾ ಇದೆ. ಹೀಗೆ ಒಂದು ಕಡೆ ಸುಣ್ಣ, ಒಂದು ಕಡೆಗೆ ಬೆಣ್ಣೆ, ಈ ರೀತಿ ಒಂದು ಧೋರಣೆಯನ್ನು ಸರ್ಕಾರ ಮಾಡೋದನ್ನು ಕೈ ಬಿಡಬೇಕು. ವಿಶೇಷವಾಗಿ ಉಲ್ಲೇಖ.
ಶಿಕ್ಷಕರ ಏನು ಸಮಸ್ಯೆಗಳಿರ್ತವ ಅವುಗಳನ್ನ ಒಗ್ಗೂಡಿಸಿ ಸರ್ಕಾರದ ಕಣ್ಣು ತೆರೆಸ್ತಕ್ಕಂಥ ಕೆಲಸ ಯಾವಾಗಾದ್ರೂ ಮಾಡ್ತಾವ ಅಂತಂದ್ರೆ ಅದು ಸಂಘಟನೆಗಳು ಮಾಡ್ತಾವ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಆತ್ಮೀಯರೇ, ಈಗಾಗಲೇ ಇವರೆಲ್ಲರೂ ಹೇಳಿದ ಹಾಗೆ ಬೇರೆ ಬೇರೆ ಸಂಘಟನೆಗಳು ಕೇವಲ ಶಿಕ್ಷಕರ ಸಮಸ್ಯೆಗಳಿಗೆ ಮಾತ್ರ ಸೀಮಿತ ಆಗಿರ್ತವೆ, ಶಿಕ್ಷಣ ಸಂಬಂಧಪಟ್ಟಿರ್ತಕ್ಕಂಥ ಸಂಘಟನೆಗಳು. ಆದರೆ ಈ ಮಾಧ್ಯಮಿಕ ಶಿಕ್ಷಕರ ಸಂಘ ಕೇವಲ ಶಿಕ್ಷಕರ ಸಮಸ್ಯೆಗಳಿಗೆ ಮಾತ್ರ ಅಲ್ಲದೆ ಸಾಮಾಜಿಕವಾಗಿ ರಾಷ್ಟ್ರೀಯತೆಯ ಬಗ್ಗೆ ಸಮಾಜದಲ್ಲಿ ಒಂದು ಏನಂತಾರೆ ಒಳ್ಳೆಯ ಕೆಲಸಗಳನ್ನ ಮಾಡ್ತಕ್ಕಂಥ ಒಂದು ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗಾಗಲೇ ಶಿಕ್ಷಕರ ಅನೇಕ ಸಮಸ್ಯೆಗಳಿದಾವೆ ಸರ್. ಇವತ್ತು ನಾವೆಲ್ಲರೂ ನೋಡ್ತಾ ಇದ್ದೀವಿ, ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಬೋಧನೆ ಮಾಡೋದಷ್ಟೇ ಅಲ್ಲ, ಅದು ಮರಿಮಾಸ್ತಾ ಇದೆ. ಸರ್ಕಾರವು ಅನೇಕ ಕೆಲಸಗಳನ್ನು ನಮ್ಮ ಶಿಕ್ಷಕರ ಮೇಲೆ ಹೊರೆ ಹಾಕ್ತಾ ಇದ್ದಾರೆ. ದಯವಿಟ್ಟು ತಾವು ಮುಂದೆ ಬರ್ತಕ್ಕಂಥ ಅಧಿವೇಶನದಲ್ಲಿ ಈ ಶಿಕ್ಷಕರ ಬಗ್ಗೆ ಏನು ತೊಂದರೆ ಆಗ್ತಾ ಇದೆ ಅವರಿಗೆ ಮುಕ್ತವಾಗಿ ಶಾಲೆಯಲ್ಲಿ ಪಾಠ ಬೋಧನೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ ಸರ್. ತಾವು ದಯಮಾಡಿ ಈ ಶಿಕ್ಷಕರ ಕೂಗಿಗೆ ಧ್ವನಿಯಾಗಿ ನೀವು ವಿಧಾನ ಪರಿಷತ್ತಲ್ಲಿ ಕಾರ್ಯ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳಾರ್ದೇ ಈಗಾಗಲೇ ನನಗೆ ನೌಕರರ ಸಂಘದಲ್ಲಿ ಗೆದ್ದಿರುವ ಪ್ರಯುಕ್ತ ತಾವೆಲ್ಲರೂ ಕರೆಯಿಸಿ ಸನ್ಮಾನ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಮಾಧ್ಯಮಿಕ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಿಗೂ ರಾಜ್ಯಾಧ್ಯಕ್ಷರಿಗೂ ಎಲ್ಲ ಪದಾಧಿಕಾರಿಗಳಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಂಘದ ಶಿಕ್ಷಣ ಇಲಾಖೆ ಚುನಾಯಿತ ನಿರ್ದೇಶಕರುಗಳಿಗೆ ಅಭಿನಂದನಾ ಸಮಾರಂಭವನ್ನು ಇಂದು ನಮ್ಮ ಬೀದರ್ ನಗರದ ಈ ಸುಂದರ ಸಭಾಂಗಣದಲ್ಲಿ ಹಮ್ಮಿಕೊಂಡಿರುವಂಥ ಈ ಅಭಿನಂದನಾ ಸಮಾರಂಭದ ಉದ್ಘಾಟಕರಾಗಿರುವಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಶಿಕ್ಷಣ ಪ್ರೇಮಿಗಳಾಗಿರುವಂಥ ಹಾಗೂ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾಗಿರುವಂಥ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಶಶೀಲ್ ನಮೋಶಿ ಸರ್ ಅವರೇ, ಕ್ಯಾಲೆಂಡರ್ ಬಿಡುಗಡೆ ಮಾಡಿರುವಂಥ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಡಾಕ್ಟರ್ ಎಂ ಜಿ ಮುಳೆ ಸಾಹೇಬ್ರೆ, ಅದೇ ರೀತಿಯಾಗಿ ಡೈರಿ ಬಿಡುಗಡೆ ಮಾಡಿರುವಂಥ ನಮ್ಮ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕ ಸಂಘದ ರಾಜ್ಯಾಧ್ಯಕ್ಷರಾದಂಥ ಆತ್ಮೀಯರು ಸಂದೀಪ್ ಬುದಿಯಾಳ್ ಸರ್ ಅವರೇ, ಅದೇ ರೀತಿಯಾಗಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯದ ಸದಸ್ಯರಾಗಿರುವಂಥ ಆತ್ಮೀಯ ಸಹೋದರಾಗಿರುವಂಥ ರಾಜಶೇಖರ್ ಮಂಗಲ್ಗಿ ಸರ್ ಅವರೇ, ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕ ಸಂಘದ ವಿಭಾಗೀಯ ಪ್ರಮುಖರಾಗಿರುವಂಥ ಚಂದ್ರಶೇಖರ್ ಪಾಟೀಲ್ ಸರ್ ಜಿ ಅವರೇ, ಅದೇ ರೀತಿಯಾಗಿ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಆತ್ಮೀಯ ಸಹೋದರ ಪ್ರಭುಲಿಂಗ್ ತೋಗಾವಿ ಅವರೇ, ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕ ಸಂಘದ ರಾಜ್ಯದ ಕಾರ್ಯದರ್ಶಿಗಳಾಗಿರುವಂಥ ಆತ್ಮೀಯ ಸಹೋದರರಾಗಿರುವಂಥ ಮಹೇಶ್ ಸರ್ ಅವರೇ, ಅದೇ ರೀತಿಯಾಗಿ ಪ್ರಾಸ್ತಾವಿಕ ನುಡಿ ನುಡಿದಿರುವಂಥ ಗೌರವ ಸಲಹೆಗಾರರಾಗಿರುವಂಥ ಬಸವರಾಜ ಸ್ವಾಮಿ ಸರ್ ಅವರೇ, ಅದೇ ರೀತಿಯಾಗಿ ರಮೇಶ್ ಪಾಟೀಲ್ ಸರ್ ಅವರೇ, ಸಂತೋಷ್ ಮಂಗಳೂರಿ ಅವರೇ ಹಾಗೂ ವೇದಿಕೆ ಮುಂದೆ ಆಸೀನರಾಗಿರುವಂಥ ನನ್ನೆಲ್ಲ ಹಿರಿಯ ವೃಂದದವರೇ ಮತ್ತು ನನ್ನೆಲ್ಲ ಮಾಧ್ಯಮಿಕ ಶಿಕ್ಷಕ ಸಂಘದ ನಾನು ಅಧಿಕಾರ ವಹಿಸಿಕೊಂಡು ಆರು ತಿಂಗಳಾಯಿತು. ಆರು ತಿಂಗಳಲ್ಲಿ ನನ್ನ ಇದು ಮೊದಲನೇ ಕಾರ್ಯಕ್ರಮ. ನಾನು ಪದಾಧಿಕಾರಿಗಳ ಒಂದು ಆಯ್ಕೆ ಮಾಡಿದ ನಂತರ ಪದಗ್ರಹಣ ಜೊತೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕಂತ ಹೇಳಿ ನನ್ನೆಲ್ಲ ಸಲಹೆಗಾರರ ಮೇರೆಗೆ ಕ್ಯಾಲೆಂಡರ್ ಮತ್ತು ಡೈರಿ ಒಂದು ಜೊತೆಯಲ್ಲಿ ಪದಾಧಿಕಾರಿಗಳ ಒಂದು ಸರ್ಕಾರಿ ನೌಕರರ ಪದಾಧಿಕಾರಿಗಳ ಜೊತೆ ಸನ್ಮಾನ ಮಾಡಿ ಒಂದು ಪದಾಧಿಕಾರಿಗಳಿಗೆ ಮಾಡಬೇಕಂತ ಒಂದು ಇಚ್ಛೆ ಇಟ್ಕೊಂಡು ನಾನು ದಿನದರ್ಶಿಕೆ ಮತ್ತು ಪಾಕೆಟ್ ಡೈರಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೆ. ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂಥ ನನ್ನೆಲ್ಲ ನಮೋಶಿ ಸರ್ ಆಗಲಿ ಹಾಗೂ ಎಂ ಜಿ ಮುಳೆ ಸರ್ ಆಗಲಿ ಹಾಗೂ ಕ್ಯಾಲೆಂಡರ್ ಡೈರಿಗೆ ಸಹಕಾರ ನೀಡಿದಂಥ ಎಲ್ಲ ನನ್ನ ದಾನಿಗಳಿಗೆ ಮತ್ತೊಮ್ಮೆ ನನ್ನ ವೈಯಕ್ತಿಕವಾದಂಥ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಬರುವಂಥ ದಿನದಲ್ಲಿ ನನ್ನ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕ ಸಂಘದ ಏನು ಉದ್ದೇಶಗಳಿದೆ, ಧ್ಯೇಯ ಏನು ಗುರಿಗಳಿದೆ, ಆ ಗುರಿಗಳನ್ನು ಚಾಚು ತಪ್ಪದೆ ಒಳ್ಳೆ ರೀತಿಯಲ್ಲಿ ಬರುವಂಥ ದಿನದಲ್ಲಿ ಒಳ್ಳೆ ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ, ಬರುವಂಥ ಎಸ್ ಎಲ್ ಸಿ ಎಕ್ಸಾಮದಲ್ಲಿ ಪರೀಕ್ಷೆಯಲ್ಲಿ ನಮ್ಮ ಬೀದರ್ ಜಿಲ್ಲೆಯಿಂದ ಒಳ್ಳೆ ರೀತಿಯಲ್ಲಿ ಫಲಿತಾಂಶ ಈ ರಾಜ್ಯಕ್ಕೆ ಕೊಡ್ತೀನಿ ಅಂತ ಹೇಳ್ತಾ, ಫಲಿತಾಂಶದಲ್ಲಿ ಉತ್ತಮ ಫಲಿತಾಂಶ ತಂದಂಥ ಮಕ್ಕಳಿಗೆ ಮತ್ತು ಉತ್ತಮ ಫಲಿತಾಂಶ ನೀಡಿದಂಥ ಮುಖ್ಯ ಗುರುಗಳಿಗೆ ಮತ್ತು ಶಿಕ್ಷಕರಿಗೆ ಬರುವಂಥ ದಿನದಲ್ಲಿ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ಜೂನ್ ತಿಂಗಳಲ್ಲಿ ಮಾಡ್ಕೋಬೇಕಂತೇಳಿ ನಾವು ಈಗಾಗಲೇ ಒಂದು ತೀರ್ಮಾನ ಮಾಡಿದ್ದೀವಿ. ಅದು ಕೆಲವೇ ದಿನದಲ್ಲಿ ಜೂನ್ ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಈ ಸಭೆಯಲ್ಲಿ ಅದೇ ರೀತಿಯಾಗಿ ಮತ್ತೊಮ್ಮೆ ನನಗೆ ಸಹಕಾರ ನೀಡಿದಂಥ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಅಧ್ಯಕ್ಷೀಯ ಭಾಷಣ ಮುಗಿಸುತ್ತೇನೆ. ಜೈ ಜಿಜಾಮಾತಾ.